Welcome back to my channel ನನ್ನ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಇದು ಜಾಗಡಿ ಸೊಪ್ಪು ಅಂತ ಹೇಳ್ತಾರೆ ಕಣ್ರಿ. ಬೇಲಿ ಮೇಲಿರುತ್ತೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಎಸ್ಪೆಷಲಿ ಲೇಡೀಸ್ಗೆ ಅಂತಲೇ ಕಣ್ರಿ ಇದನ್ನು ನಾನು ವೀಡಿಯೋ ಮಾಡಾಕ್ತಾ ಇರೋದು. ಏನಕ್ಕೆ ಅಂತಂದರೆ, ಈ ಹೆಣ್ಮಕ್ಳಿಗೆ ಈಟಿಂದು ಏನಾದರೂ ಕೆಲಸ ಮಾಡೋರಿಗೆಲ್ಲ ಈ ವೈಟ್ ಡಿಸ್ಚಾರ್ಜ್ ಆಗುತ್ತೆ. ಸಾಮಾನ್ಯವಾಗಿ ಹೆಣ್ಮಕ್ಳಿಗೆಲ್ಲ ಇರೋ ಸಮಸ್ಯೆ ಅಂದರೆ ಈ ವೈಟ್ ಡಿಸ್ಚಾರ್ಜ್ ಆಗೋದು. ಅದಕ್ಕೆ ಇದು ರಾಮಬಾಣ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದರಲ್ಲಿ ಏನು ರೆಸಿಪೀಸ್ ಮಾಡ್ತಾರೆ ಅಂತ ಅಂದರೆ, ಒಂದು ಬಸ್ಸಾರು ಮಾಡ್ತಾರೆ, ಇನ್ನೊಂದು ಉಪ್ಸಾರು ಮಾಡ್ತಾರೆ ತರಗನಿ ಕಾಳು ಹಾಕಿ. ಬರೀ ಈ ಸೊಪ್ಪೆ ನೋಡಿ, ಹಾರ್ಟ್ ಶೇಪಲ್ಲಿ ಈ ಎಲೆ ಬರುತ್ತೆ ಸ್ನೇಹಿತರೆ, ನೋಡ್ಬೋದು. ಕ್ಲೋಸಲ್ಲಿ ತೋರಿಸ್ತಾ ಇದ್ದೀನಿ, ಎಲ್ಲದು ಹಾರ್ಟ್ ಶೇಪಲ್ಲಿ ಎಲೆಗಳು ಬರುತ್ತೆ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ಆಗಿನ ಕಾಲದಲ್ಲೆಲ್ಲ ಯೂಸ್ ಮಾಡ್ತಾಯಿದ್ರು. ಇಲ್ಲಿ ಸೊಪ್ಪು ತುಂಬಾ ಇದೆ ಸ್ನೇಹಿತರೆ, ನೋಡಿ ನೀವು ನೋಡ್ತಾ ಇರ್ಬೋದು, ಇಲ್ಲೆಲ್ಲ ತುಂಬಾ ಇದೆ. ಇವಾಗ ಇದನ್ನು ಕಿತ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ನಾನಿವಾಗ ಇಷ್ಟು ಸೊಪ್ಪು ಕಿತ್ಕೊಂಡು ಬಂದಿದ್ದೀನಿ ಕಣ್ರಿ. ಈ ಸೊಪ್ಪನ್ನ ಕೀಳಬೇಕಾದ್ರೆ ಕೇರ್ಫುಲ್ಲಾಗಿ ಕೀಳಬೇಕು, ಯಾಕೆಂದರೆ ಇದು ಬೇರೆ ಒಂದು ಗಿಡಗಳಿಗೆ ಯಾವುದಾದ್ರೂ ಅದ್ರ ಅಕ್ಕಪಕ್ಕದಲ್ಲಿ ಯಾವ ಗಿಡ ಇರುತ್ತೋ ಆ ಗಿಡಕ್ಕೆ ಹಬ್ಕೊಂಡಿರುತ್ತೆ. ಯಾಕೆ ಅಂದರೆ ಇದು ಬಳ್ಳಿ ಟೈಪ್ ಬರೋದು, ಅದಕ್ಕೆ. ಮತ್ತು ನಾವು ಜೋರಾಗಿ ಏನಾದರೂ ಹಿಂಗೆ ಎಳೆದ್ಬಿಟ್ರೆ ಈ ಸೊಪ್ಪೆಲ್ಲ ಕಿತ್ತೋಗಿ ಹೀಗೆ ಹೀಗೆ ಕಿತ್ತೋಗಿ ಬರೀ ನಮಗೆ ಕಡ್ಡಿ ಅಷ್ಟೇ ಬರೋದು, ನಮಗೆ ಕಡ್ಡಿದ ಅವಶ್ಯಕತೆಯೇ ಇರೋದಿಲ್ಲ. ಹಾಗಾಗಿ ಇದನ್ನು ಮಾತ್ರ ಹುಷಾರಾಗಿ ಸೊಪ್ಪು ಕೀಳಬೇಕಾಗ್ತದೆ. ನಾನಿವಾಗ ಇಷ್ಟು ಸೊಪ್ಪು ಕಿತ್ಕೊಂಡು ಬಂದಿದ್ದೀನಿ. ಅದೇ ನಾನು ಹೇಳಿದ್ನಲ್ಲ ಆವಾಗಲೇ, ಇದು ಲೇಡೀಸ್ಗೆ ತುಂಬ ಉಪಯುಕ್ತ ಅಂತ ಅಂದ್ಬಿಟ್ಟು. ನಮ್ಮ ಕಡೆ ಇದನ್ನು ಜಾಗಡಿ ಸೊಪ್ಪು ಅಂತ ಕರೀತಾರೆ ಕಣ್ರಿ. ನಿಮ್ಮ ಕಡೆ ಏನಂತ ಕರೀತಾರೆ ಅಂತ ಕಾಮೆಂಟ್ ಹಾಕಿ. ಹಾಗೆ ನೀವು ಇದರಲ್ಲಿ ಏನೇನು ರೆಸಿಪೀಸ್ ಮಾಡ್ತೀರಾ ಅಂತಲೂ ಹೇಳಿ. ಇದೆಲ್ಲ ಇದು ಹೂವಲ್ಲ, ಇದು ಬೇರೆ ಗಿಡಗಳಿಗೆ ಇದಾಗಿತ್ತಲ್ಲ, ಹಾಗಾಗಿ ನಾ ಆ ಗಿಡದ ಸಮೇತನೂ ಸಹ ಕಿತ್ಕೊಂಡು ಬಂದಿದ್ದೀನಿ. ಯಾಕೆಂದರೆ ಇದು ಎಳೆದ್ಬಿಟ್ರೆ ಸೊಪ್ಪೆಲ್ಲ ಕಿತ್ತೋಗಿ ಬರೀ ಕಡ್ಡಿ ಸಿಗ್ತದಷ್ಟೇ. ಇವಾಗ ಇದನ್ನು ಎಲ್ಲ ಕ್ಲೀನ್ ಮಾಡಬೇಕು. ಇದು ಕ್ಲೀನ್ ಮಾಡೋದು ತುಂಬ ಈಸಿ ಕಣ್ರಿ. ಹಿಂಗಿರುತ್ತೆ ನೋಡಿ, ಸುಮ್ಮನೆ ಹಿಂಗೆ ಎಳೆದ್ಬಿಟ್ರೆ ಮುಗೀತು. ಇದು ಸೊಪ್ಪು ಹೀಗೆ ಬರ್ತದೆ ಅಷ್ಟೇ. ಇದನ್ನು ನೀಟಾಗಿ ವಾಶ್ ಮಾಡಿಬಿಟ್ಟು ಇದು ಮಾಡೋದು. ಇದು ಹೇಗಿರುತ್ತೆ ಅಂದರೆ ತೆಳು ನಾಯಿ ನಾಲ್ಗೆ ಥರ ಇರುತ್ತೆ ಕಣ್ರಿ ಸೊಪ್ಪು. ಹಾಗೆ ಸ್ವಲ್ಪ ವೆಲ್ವೆಟ್ ಟೈಪೂ ಸಹ ಇರ್ತದೆ. ಹಾಗೆ ಇದು ಆರೋಗ್ಯಕ್ಕೆ ಸಹ ತುಂಬ ಒಳ್ಳೆಯದು. ಹಳ್ಳಿ ಕಡೆ ಸಿಗ್ತದೆ, ಸಿಟಿ ಕಡೆ ಸಿಗುತ್ತೋ ಸಿಗಲ್ವೋ ಅದು ನನಗೆ ಗೊತ್ತಿಲ್ಲ. ನಮ್ಮ ಕಡೆ ಅಂತೂ ಬೇಜಾನ್ ಸಿಗ್ತದೆ. ಹಾಗೆ Sanidhi simple aduge mane channel subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಯಿತು ಅಂದರೆ ಕಾಮೆಂಟು ಸಹ ಮಾಡಿ. Thank you.